ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಕರ್ನಾಟಕದಲ್ಲಿನ ಬರಪರಿಸ್ಥಿತಿಯ ಬಗ್ಗೆ BJPಯ ಪಕ್ಷದಲ್ಲಿ ಮೋದಿಯವರ ಬಳಿ ಮಾತನಾಡುವ ಗಂಡಸರು ಇಲ್ಲ, ಅವರದೆಲ್ಲ ಜಿ ಹುಜೂರ್ ಸಂಸ್ಕೃತಿ. ಶಾಸಕ H.C.Balakrishna.
ನಿನ್ನೆ ಮೋದಿ ಅವರು ಬಂದಿದ್ರು, ಅವ್ರ ಅಭಿವೃದ್ಧಿ ಬಗ್ಗೆ ಮಾತಾಡಲಿಲ್ಲ, ಗ್ಯಾರಂಟಿ ಬಗ್ಗೆ ಮಾತಾಡಲಿಲ್ಲ. ಅವರು ಬೆಂಗಳೂರಲ್ಲಿ ಕರೆಂಟ್ ಇಲ್ಲ, ಕರ್ನಾಟಕದಲ್ಲಿ ಮಳೆ ಹೋಯ್ತಾ ಇಲ್ಲ. ಆಯ್ತಪ್ಪ, ನಾವು ಸಿದ್ದರಾಮಯ್ಯ ಬಂದಾಗ ಮಳೆ ಹೋಗ್ಲಿಲ್ಲ, ನೀನ್ ಇದೆಯಲ್ಲಪ್ಪ ಮೇಲ್ಗಡೆ ಮಹಾರಾಜ, ನಿನ್ ಕಾಲ್ ಕೂಡ ನಾವು ಚೆನ್ನಾಗಿರ್ಬೇಕಾಯ್ತಲ್ಲ, ನಿನ್ ಕಾಲ್ ಕೂಡ ಹೋಗ್ಬೇಕಾಯ್ತಲ್ಲ ಮಳೆ. ನಾವು ಸಾಮಂತ ರಾಜರು ನಾವೆಲ್ಲ, ನೀನೇ ತಾನೇ ಮಹಾರಾಜ, ಮಹಾರಾಜನ ಕಾಲ್ ಕೂಡ ಯಾಕೆ ಚೆನ್ನಾಗಿಲ್ಲ? ಸಾಮಂತ ರಾಜರ ಬಗ್ಗೆ ಮಾತಾಡ್ತಕ್ಕಂಥದ್ದು ಬಿಟ್ಬಿಡಿ, ನೀವು ಮಹಾರಾಜರಲ್ಲೇನಪ್ಪ? ನೀನ್ ಬಂದಿಗೆ ಅನ್ಕೊಂಡು ಹೋದಲ್ಲಪ್ಪ, ಮಳೆ ಹೋಗ್ಬೇಕಾಯ್ತಲ್ಲ, ಯಾಕೆ ಹೋಗ್ಲಿಲ್ಲ? ಹೊಟ್ಟೋಯ್ತು ಹಿಂಗಂದಕ್ಕೆ ಮಳೆ ಹೊಟ್ಟೋಯ್ತು. ನಾವು ಕೊಡ್ತಾ ಇರ್ತಕ್ಕಂಥ ಹಣನ ಗ್ಯಾರಂಟಿ ಸ್ಕೀಮ್ಗೆ ಕೊಡ್ತಾವ್ರಲ್ಲ ಅಂತ ಹೊಟ್ಟೆವರಿಗೆ ಬರದಲ್ಲಿ ನಮಗೆ ಬರ್ಬೇಕಾಗಿರ್ತಕ್ಕಂಥ ಹಣವನ್ನ ಸಂಪೂರ್ಣವಾಗಿ ನಿಲ್ಸವ್ರು. ಇವತ್ತು ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಕ್ಕಂಥ ಸ್ಥಿತಿಯನ್ನು ನಾವು ನಾವು ತಲುಪಿದ್ದೇವೆ. ಪಾಪ ನಮ್ಮ ಬಿಜೆಪಿಲಿ ಅನೇಕ ಜನ, ನಾವೇನು ಹೇಳಕ್ಕಾಗಲ್ಲ, ಅವ್ರ ಬಗ್ಗೆ ಇಲ್ಲಿ ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಅವರ ಅನೇಕ ಜನ ಒಬ್ರು ಕೂಡ ಮೋದಿಯವ್ರನ್ನ ನಾವು ಕೊಡ್ತಕ್ಕಂಥ ಹಣನ ಬಿಡುಗಡೆ ಮಾಡುವಂತ ಹೇಳ್ತಕ್ಕಂಥ ಗಂಡಸರು ನಾವು ಒಬ್ಬರು ನೋಡ್ಲಿಲ್ಲ ಬಿಜೆಪಿನಲ್ಲಿ. ಅಲ್ಲೆಲ್ಲ ಜೀವಜೂರ್ ಸಂಸ್ಕೃತಿ. ಅದರಿಂದ ದಯಮಾಡಿ ನಮ್ಗೇನು ತೊಂದರೆ ಆಗಲ್ಲ. ಈ ರಾಜ್ಯವನ್ನ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಯಾರಾದ್ರೂ ಒಬ್ಬ ಈ ದೇಶದಲ್ಲಿ ಇರ್ತಕ್ಕಂಥ ಒಬ್ಬ ಅತ್ಯುತ್ತಮ ಆರ್ಥಿಕ ತಜ್ಞ ಅಂತಂದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಅವರು. ಹದಿನೈದನೇ ಬಾರಿ ಬಜೆಟ್ ಅನ್ನ ಮಂಡಿಸಿ ಯಾವ ಬಡವರಿಗೆ ಏನ್ ಕೊಡ್ಬೇಕು ಅಂತಕ್ಕಂಥದ್ದನ್ನ ತನ್ನ ಬಜೆಟ್ ನಲ್ಲಿ ಘೋಷಣೆ ಮಾಡಿದಂತ ಸಿದ್ದರಾಮಯ್ಯ ಅವರು ಇರೋವರೆಗೂ, ಅವ್ರು ನಮ್ಮ ತಂಡ ಇರೋವರೆಗೂ, ಕಾಂಗ್ರೆಸ್ ಪಕ್ಷದ ತಂಡ ಇರೋವರೆಗೂ ಯಾವುದು ತೊಂದರೆ ರಾಜ್ಯಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.